Welcome back. ಕುಡಿಯೋ ನೀರು ಎಷ್ಟು ಶುದ್ಧವಾಗಿದೆ, ತಿನ್ನೋ ತುಪ್ಪ ಎಷ್ಟು ಚೆನ್ನಾಗಿದೆ, ಎಷ್ಟು ಶುದ್ಧವಾಗಿದೆ, ಅದರಿಂದ ಆರೋಗ್ಯ ಚೆನ್ನಾಗಿರುತ್ತಾ? ಇದರ ಬಗ್ಗೆ ಸ್ವತಃ ಈಗ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸುದ್ದಿಗೋಷ್ಠಿಯನ್ನ ಕರೆದಿದ್ದಾರೆ. ಮಹತ್ವದ ಸುದ್ದಿಗೋಷ್ಠಿ ನಡೆಯುತ್ತೆ ಈಗ. ಮಿನರಲ್ ವಾಟರ್ ಅನ್ಕೊಂಡ್ರೆ ನಿಮ್ಮ ಆರೋಗ್ಯ ಹಾಳಾಗುತ್ತೆ. ಕಂಡ ಕಂಡ ಬಾಟಲ್ ನೀರು ಕೂಡ ಕುಡಿಯಲೇಬೇಡಿ. ಬಾಟಲ್ ನೀರು ಕೂಡ ಅಸುರಕ್ಷಿತ. ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾಟಲ್ ನೀರು ಕುಡಿಯೋ ಮುನ್ನ ಹುಷಾರಾಗಿರಬೇಕು. ಇನ್ನು ಮುಂದೆ ಮಿನರಲ್ ವಾಟರ್ ಅಂತ ಅನ್ಕೊಂಡು ನೀವು ಆ ನೀರನ್ನ ಕುಡಿದ್ರೆ ನಿಮ್ಮ ಆರೋಗ್ಯ ಹದಗೆಟ್ಟು ಹೋಗುತ್ತೆ. ಕಂಡ ಕಂಡ ಬಾಟಲ್ ನೀರು ಕುಡಿಬಾರ್ದು. ಬಾಟಲ್ ನೀರು ಕೂಡ ಅಸುರಕ್ಷಿತ. ನಾವ್ ಹೇಳ್ತಾ ಇಲ್ಲ, ಸ್ವತಃ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಮನೆಯಲ್ಲಿದ್ದಾಗ ಓಕೆ, ಆದ್ರೆ ಹೊರಗಡೆ ಹೋಗಿರ್ತೀವಿ, ಅದರಲ್ಲೂ ಈಗ ಬೇಸಿಗೆ ಬೇರೆ, ಬಾಯಾರಿಕೆ ಹಾಗೆ ಆಗುತ್ತೆ ಹೊರಗಡೆ ಹೋದಂತಹ ಸಂದರ್ಭದಲ್ಲಿ. ಆಗ ಮಿನರಲ್ ವಾಟರ್ ಅಂತ ಹೇಳಿ ಬಾಟಲ್ಗಳನ್ನ ನಾವು ಖರೀದಿ ಮಾಡ್ತೀವಿ, ಆ ಬಾಟಲ್ ನೀರನ್ನ ಕುಡಿತೀವಿ. ಅದಾದ ನಂತರ ಏನಾಗುತ್ತೆ, ಈ ಗಂಟಲು ನೋವು ಮತ್ತಿನ್ನೇನೇನೋ ಆರೋಗ್ಯ ಸಮಸ್ಯೆಗಳು ಶುರುವಾಗಿ ಹೋಗ್ಬಿಡ್ತವೆ. ಆದ್ರೆ ನಮಗೆ ಅದು ಗೊತ್ತೇ ಇರಲ್ಲ, ಅದು ನೀರಿನಿಂದಾನೇ ಆಗಿದೆ ಅಂತ ಹೇಳಿ. ಆದ್ರೆ ಈಗ ದಿನೇಶ್ ಗುಂಡೂರಾವ್ ಇದರ ಬಗ್ಗೆ ಮಹತ್ವದ ಸುದ್ದಿಗೋಷ್ಠಿಯನ್ನ ನಡೆಸ್ತಾ ಇದ್ದಾರೆ. ನೀರಿನ ಬಗ್ಗೆ ಹೇಳ್ತಾ ಇದ್ದಾರೆ ಅವರು. ಮಿನರಲ್ ವಾಟರ್ ಅಂತ ಹೇಳಿ ನೀವು ಬಾಟಲ್ ಅನ್ನ ಖರೀದಿ ಮಾಡಿ ಕುಡಿದ್ರೆ ನಿಮ್ಮ ಆರೋಗ್ಯ ಹದಗೆಡುತ್ತೆ, ಆರೋಗ್ಯ ಸಮಸ್ಯೆ ಉಂಟಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ಸ್ಫೋಟಕ ಹೇಳಿಕೆಯನ್ನ ಕೊಟ್ಟಿದ್ದಾರೆ ರಾಜ್ಯದ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಅವರು. ಹಾಗಾಗಿ ನೀರು ಕುಡಿಯೋ ಮುನ್ನ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ಅದು ಯಾವ ಕಂಪನಿದು ಬಾಟಲ್, ಅದು ನೀರು ಚೆನ್ನಾಗಿದೆಯಾ ಇಲ್ವಾ, ಎಲ್ಲದರ ಬಗ್ಗೆಯೂ ಕೂಡ ನೋಡಬೇಕು, ಗಮನಿಸಬೇಕು. ಸುಮ್ಮನೆ ಬಾಯಾರಿಕೆ ಆಗಿದೆ, ನೀರು ಚೆನ್ನಾಗಿ ಕಾಣಿಸ್ತಾ ಇದೆ ಶಾಪ್ನಲ್ಲಿ, ಆ ಬಾಟಲ್ನಲ್ಲಿ ಅನ್ನೋ ನಿಟ್ಟಿನಲ್ಲಿ ಕುಡಿದು ಬಿಟ್ರೆ ಆರೋಗ್ಯ ಹದಗೆಡೋದು ಕನ್ಫರ್ಮ್. ಹಾಗಾಗಿನೇ ನೀರು ಶುದ್ಧವಾಗಿದೆಯಾ ಇಲ್ವಾ ಅನ್ನೋದನ್ನ ಸ್ವಲ್ಪ ಗಮನಿಸಬೇಕಾಗುತ್ತೆ.
ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಈಗ. ಸೊ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಆಕ್ವಾಫಿನಾ ಅಂತ ನ್ಯಾಷನಲ್ ಬ್ರ್ಯಾಂಡ್ಸ್ ಏನಿದೆ ಆ ಥರದ್ದೇನು ನಮಗೆ ಕಂಡು ಬಂದಿಲ್ಲ, ಎಕ್ಸೆಪ್ಟ್ ಒಂದರಲ್ಲಿ ಅದು ಬೇಲಿ ಅಂತ ಒಂದು ಬರ್ತದೆ, ಅದು ನೈಂಟಿ ಟೂ ಬೇಲಿ ಅಂತ ಅದೊಂದು ಸ್ವಲ್ಪ ದೊಡ್ಡ ಬ್ರ್ಯಾಂಡ್ ಅಂತ ಹೇಳ್ತಾರೆ. ಅದು ಬಿಟ್ಟರೆ ಮಿಕ್ಕಿದೆಲ್ಲ ಲೋಕಲ್ ಬ್ರ್ಯಾಂಡ್ಸೇ.
ಒಂದ್ ಒಂದ್ ಕಡೆ ಒಂದ್ ಕಡೆ ಫೇಲ್ ಆಗಿದೆ, ಸಬ್ ಸ್ಟ್ಯಾಂಡರ್ಡ್ ಅಂತ ಬಂದಿದೆ. ಸೊ ಅನ್ಸೇಫ್ is substandard ಅಂತ ಹೇಳಿದ್ರೆ ಸೊ ಮಿನರಲ್ ಕಂಟೆಂಟ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ. That is at least some extent ಅದು ಅಷ್ಟೊಂದು ಹಾನಿಕಾರ ಇರೋದಿಲ್ಲ. ಅದು ಅನ್ಸೇಫ್ ಅಂತ ಇರೋದು ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸು ಮತ್ತೆ ಬೇರೆ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಬಂದಿರೋದು. ಅದು ಖಂಡಿತವಾಗಿಯೂ ನಾವು ನಿಮ್ಗೆ ರಿಪೋರ್ಟ್ ನೀವು ನೋಡ್ಕೋಬಹುದು. ಸೊ ಇದು ಈಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಇದು ನಾವೆಲ್ಲ ಸ್ಯಾಂಪಲ್ ಮಾಡಿರುವಂಥದ್ದು. ಈಗ ಈ ಇಂಥ ಇಂಥ ಎಲ್ಲ ಬಾಟಲ್ ವಾಟರ್ ಅಲ್ಲಿ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಯಾಕಂದ್ರೆ ಲೀಗಲ್ ಸ್ಯಾಂಪಲ್ಸ್ ಡ್ರಾ ಮಾಡಿದಾಗ ನಮಗೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಈಗ. ಸೊ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಆಕ್ವಾಫಿನಾ ಅಂತ ನ್ಯಾಷನಲ್ ಬ್ರ್ಯಾಂಡ್ಸ್ ಏನಿದೆ ಆ ಥರದ್ದೇನು ನಮಗೆ ಕಂಡು ಬಂದಿಲ್ಲ, ಎಕ್ಸೆಪ್ಟ್ ಒಂದರಲ್ಲಿ ಅದು ಬೇಲಿ ಅಂತ ಒಂದು ಬರ್ತದೆ, ಅದು ನೈಂಟಿ ಟೂ ಬೇಲಿ ಅಂತ ಅದೊಂದು ಸ್ವಲ್ಪ ದೊಡ್ಡ ಬ್ರ್ಯಾಂಡ್ ಅಂತ ಹೇಳ್ತಾರೆ. ಅದು ಬಿಟ್ರೆ ಈ ಮಿಕ್ಕಿದೆಲ್ಲ ಲೋಕಲ್ ಬ್ರ್ಯಾಂಡ್ಸೇ. ಒಂದ್ ಒಂದ್ ಕಡೆ ಒಂದ್ ಕಡೆ ಫೇಲ್ ಆಗಿದೆ, ಸಬ್ ಸ್ಟ್ಯಾಂಡರ್ಡ್ ಅಂತ ಬಂದಿದೆ. ಸೊ ಅನ್ಸೇಫ್ is substandard ಅಂತ ಹೇಳಿದ್ರೆ ಸೊ ಮಿನರಲ್ ಕಂಟೆಂಟ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ. That is at least some extent ಅದು ಅಷ್ಟೊಂದು ಹಾನಿಕಾರ ಇರೋದಿಲ್ಲ. ಅದು ಅನ್ಸೇಫ್ ಅಂತ ಇರೋದು ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸು ಮತ್ತೆ ಬೇರೆ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಬಂದಿರೋದು. ಅದು ಖಂಡಿತವಾಗಿಯೂ ನಾವು ನಿಮ್ಗೆ ರಿಪೋರ್ಟ್ ನೀವು ನೋಡ್ಕೋಬಹುದು. ಸೊ ಇದು ಈಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಇದು ನಾವೆಲ್ಲ ಸ್ಯಾಂಪಲ್ ಮಾಡಿರುವಂಥದ್ದು. ಈಗ ಈ ಇಂಥ ಇಂಥ ಎಲ್ಲ ಬಾಟಲ್ ವಾಟರ್ ಅಲ್ಲಿ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಯಾಕಂದ್ರೆ ಲೀಗಲ್ ಸ್ಯಾಂಪಲ್ಸ್ ಡ್ರಾ ಮಾಡಿದಾಗ ನಮಗೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಈಗ. ಸೊ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಆಕ್ವಾಫಿನಾ ಅಂತ ನ್ಯಾಷನಲ್ ಬ್ರ್ಯಾಂಡ್ಸ್ ಏನಿದೆ ಆ ಥರದ್ದೇನು ನಮಗೆ ಕಂಡು ಬಂದಿಲ್ಲ, ಎಕ್ಸೆಪ್ಟ್ ಒಂದರಲ್ಲಿ ಅದು ಬೇಲಿ ಅಂತ ಒಂದು ಬರ್ತದೆ, ಅದು ನೈಂಟಿ ಟೂ ಬೇಲಿ ಅಂತ ಅದೊಂದು ಸ್ವಲ್ಪ ದೊಡ್ಡ ಬ್ರ್ಯಾಂಡ್ ಅಂತ ಹೇಳ್ತಾರೆ. ಅದು ಬಿಟ್ರೆ ಈ ಮಿಕ್ಕಿದೆಲ್ಲ ಲೋಕಲ್ ಬ್ರ್ಯಾಂಡ್ಸೇ. ಒಂದ್ ಒಂದ್ ಕಡೆ ಒಂದ್ ಕಡೆ ಫೇಲ್ ಆಗಿದೆ, ಸಬ್ ಸ್ಟ್ಯಾಂಡರ್ಡ್ ಅಂತ ಬಂದಿದೆ. ಸೊ ಅನ್ಸೇಫ್ is substandard ಅಂತ ಹೇಳಿದ್ರೆ ಸೊ ಮಿನರಲ್ ಕಂಟೆಂಟ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ. That is at least some extent ಅದು ಅಷ್ಟೊಂದು ಹಾನಿಕಾರ ಇರೋದಿಲ್ಲ. ಅದು ಅನ್ಸೇಫ್ ಅಂತ ಇರೋದು ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸು ಮತ್ತೆ ಬೇರೆ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಬಂದಿರೋದು. ಅದು ಖಂಡಿತವಾಗಿಯೂ ನಾವು ನಿಮ್ಗೆ ರಿಪೋರ್ಟ್ ನೀವು ನೋಡ್ಕೋಬಹುದು. ಸೊ ಇದು ಈಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಇದು ನಾವೆಲ್ಲ ಸ್ಯಾಂಪಲ್ ಮಾಡಿರುವಂಥದ್ದು. ಈಗ ಈ ಇಂಥ ಇಂಥ ಎಲ್ಲ ಬಾಟಲ್ ವಾಟರ್ ಅಲ್ಲಿ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಯಾಕಂದ್ರೆ ಲೀಗಲ್ ಸ್ಯಾಂಪಲ್ಸ್ ಡ್ರಾ ಮಾಡಿದಾಗ ನಮಗೆ ಅವ್ರ ಮೇಲೆ ಕಾನೂನಾತ್ಮಕ ಕ್ರಮ ತಗೊಳ್ಳೋದಕ್ಕೆ ಅವಕಾಶ ಆಗ್ತದೆ ಈಗ. ಸೊ ಲೀಗಲ್ ಸ್ಯಾಂಪಲ್ಸ್ ಅನ್ನು ಡ್ರಾ ಮಾಡ್ತಾ ಇದೀವಿ. ಆಕ್ವಾಫಿನಾ ಅಂತ ನ್ಯಾಷನಲ್ ಬ್ರ್ಯಾಂಡ್ಸ್ ಏನಿದೆ ಆ ಥರದ್ದೇನು ನಮಗೆ ಕಂಡು ಬಂದಿಲ್ಲ, ಎಕ್ಸೆಪ್ಟ್ ಒಂದರಲ್ಲಿ ಅದು ಬೇಲಿ ಅಂತ ಒಂದು ಬರ್ತದೆ, ಅದು ನೈಂಟಿ ಟೂ ಬೇಲಿ ಅಂತ ಅದೊಂದು ಸ್ವಲ್ಪ ದೊಡ್ಡ ಬ್ರ್ಯಾಂಡ್ ಅಂತ ಹೇಳ್ತಾರೆ. ಅದು ಬಿಟ್ರೆ ಈ ಮಿಕ್ಕಿದೆಲ್ಲ ಲೋಕಲ್ ಬ್ರ್ಯಾಂಡ್ಸೇ.
ಒಂದ್ ಒಂದ್ ಕಡೆ ಒಂದ್ ಕಡೆ ಫೇಲ್ ಆಗಿದೆ, ಸಬ್ ಸ್ಟ್ಯಾಂಡರ್ಡ್ ಅಂತ ಬಂದಿದೆ. ಸೊ ಅನ್ಸೇಫ್ is sub standard ಅಂತ ಹೇಳಿದ್ರೆ ಸೊ ಮಿನರಲ್ ಕಂಟೆಂಟ್ ಅಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಅಂತ. That is at least to some extent ಅದು ಅಷ್ಟೊಂದು ಹಾನಿಕಾರ ಇರೋದಿಲ್ಲ. ಅದು ಅನ್ಸೇಫ್ ಅಂತ ಇರೋದು ಏನಂತ ಹೇಳಿದ್ರೆ ಅದರಲ್ಲಿ ಬೇರೆ ಬೇರೆ ಕೆಮಿಕಲ್ಸು ಮತ್ತೆ ಬೇರೆ ಬೇರೆ ಬ್ಯಾಕ್ಟೀರಿಯಾ ಟೈಪ್ ಇರುವಂಥದ್ದು ಬಂದಿರೋದು. ಅದು ಖಂಡಿತವಾಗಿಯೂ ನಾವು ನಿಮ್ಗೆ ರಿಪೋರ್ಟ್ ನೀವು ನೋಡ್ಕೋಬಹುದು. ಸೊ ಇದು ಈಗ ನಾವೇನ್ ಮಾಡ್ತೀವಿ.
ಎಸ್, ಇದು dinesh gundurao ಅವರು ಕೊಟ್ಟಿರುವಂತಹ ಹೇಳಿಕೆ. ಕಂಡ ಕಂಡ ಬಾಟಲ್ ನೀರನ್ನ ಕುಡಿಯೋದಕ್ಕೂ ಹೋಗಬೇಡಿ, ಬ್ಯಾಕ್ಟೀರಿಯಾಗಳು ಪತ್ತೆಯಾಗಿದ್ದಾವೆ ನೀರಿನಲ್ಲಿ, ಕೆಮಿಕಲ್ ಅನ್ನ ಅದರಲ್ಲಿ ಹಾಕ್ತಾ ಇದ್ದಾರೆ ಅನ್ನೋ ನಿಟ್ಟಿನಲ್ಲಿ ಹೇಳ್ತಾ ಇದ್ದಾರೆ. ತೊಂಬತ್ತೈದು ಮಾದರಿ ವಾಟರ್ ಬಾಟಲ್ ಅಸರು ಅಸುರಕ್ಷಿತ ಅನ್ನೋ ನಿಟ್ಟಿನಲ್ಲಿ ಹೇಳಿದ್ದಾರೆ dinesh gundurao ಅವರು. ಹಾಗಾಗಿನೇ ಬಹಳ ಎಚ್ಚರಿಕೆಯಿಂದ ಇರಬೇಕು ಜನ. ಅಂದ್ರೆ ಬಾಯಾರಿಕೆ ಆದ ತಕ್ಷಣ ಯಾವುದೋ ಒಂದು ಬಾಟಲ್ ಇರುತ್ತೆ, ಅದನ್ನ ತಗೊಂಡು ನೀರು ಕುಡಿದು ಬಿಟ್ರೆ ಬಾಯಾರಿಕೆ ದಣಿಯುತ್ತೆ ಆ ಸಂದರ್ಭದಲ್ಲಿ. ಆದರೆ ಅದಾದ ನಂತರ ಆಗುವಂಥ ಆರೋಗ್ಯ ಸಮಸ್ಯೆಗೆ ಯಾರು ಜವಾಬ್ದಾರಿ? ನೋಡಿ, ತೊಂಬತ್ತೈದು ಮಾದರಿ ವಾಟರ್ ಬಾಟಲ್ ಅಸುರಕ್ಷಿತ ಅನ್ನೋ ನಿಟ್ಟಿನಲ್ಲಿ dinesh gundurao ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಈ ಸಂದರ್ಭದಲ್ಲಿ. ಅಂದ್ರೆ ನಾವು ಕುಡಿಯುವಂಥ ನೀರಿದೆಯಲ್ಲ, ಅದು ಕಲುಷಿತ ನೀರು ಅನ್ನೋದು ಬಹಳ ಸ್ಪಷ್ಟ. ಕಂಡ ಕಂಡ ಬಾಟಲ್ ನೀರು ಕೂ ಕುಡಿಯೋದಕ್ಕೂ ಮುನ್ನ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕಾಗುತ್ತೆ. ಅಫ್ಕೋರ್ಸ್ ಮನೆಯಿಂದ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಸಿಟಿಗಳಲ್ಲಿ ಓಡಾಡಬೇಕಾದ್ರೆ ನೀರಿನ ಬಾಟಲ್ ನಾವು ಕ್ಯಾರಿ ಮಾಡೇ ಮಾಡ್ತೀವಿ. ಅದು ದೊಡ್ಡದು ಈ ಹೋಟೆಲ್ಗಳಲ್ಲಿ ತಗೋ ತಗೋತೀವಿ, ಬೇರೆ ಬೇರೆ ಅಂಗಡಿಗಳಲ್ಲಿ ತಗೋತೀವಿ. ಆದರೆ ಆ ಬಾಟಲ್ಗಳು ಎಷ್ಟು ಸುರಕ್ಷಿತ, ಆ ಬಾಟಲ್ನ ಒಳಗಿರುವಂಥ ನೀರು ಎಷ್ಟು ಶುದ್ಧವಾಗಿದೆ ಅನ್ನೋದು ನಮಗೆ ಗೊತ್ತೇ ಇರಲ್ಲ. ಆದರೆ ಆ ಬಾಟಲ್ ನಮ್ಮ ನಮ್ಮ ನಂಬಿಕೆ ಏನು, ಆ ಬಾಟಲ್ ನೀರು ಶುದ್ಧವಾಗಿದೆ, ಮಿನರಲ್ ವಾಟರ್ ಅದು, ಹಾಗಾಗಿ ಏನೂ ಸಮಸ್ಯೆ ಆಗಲ್ಲ ಅನ್ನೋ ನಿಟ್ಟಿನಲ್ಲಿ ನಂಬಿಕೆಯಿಂದ ಕುಡಿತೀವಿ. ಆದರೆ ಈಗ ಆ ಒಂದು ನೀರಿನಲ್ಲಿ, ಆ ಒಂದು ಬಾಟಲ್ನಲ್ಲಿರುವಂಥ ನೀರು ಕೂಡ ಅಸುರಕ್ಷಿತ ಅನ್ನೋ ಒಂದು ನಿಟ್ಟಿನಲ್ಲಿ ಆರೋಗ್ಯ ಸಚಿವರೇ ಸ್ಫೋಟಕವಾದಂಥ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ ಅಂತ ಅಂದಾಗ ಅದು ನಿಜಾನೇ ಆಗಿರುತ್ತೆ. ಅಫ್ಕೋರ್ಸ್ ತೊಂಬತ್ತೈದು ಮಾದರಿಯ ಬಾಟಲ್ಗಳು ಅಸುರಕ್ಷಿತ ಅಂತ ಹೇಳ್ತಾ ಇದ್ದಾರೆ. ಹಾಗಾಗಿ ಯಾವ ನೀರನ್ನ ಕುಡಿಬೇಕು, ಯಾವ ಬಾಟಲ್ ನೀರನ್ನ ಕುಡಿಬಾರ್ದು ಅನ್ನೋದರ ಬಗ್ಗೆ ತಿಳ್ಕೊಳ್ಬೇಕಾಗುತ್ತೆ ಈ ಸಂದರ್ಭದಲ್ಲಿ. ಮಿನರಲ್ ವಾಟರ್ ಅಂತ ಅನ್ಕೊಂಡು ಕುಡಿದು ಬಿಟ್ರೆ ಅಲ್ಲಿಗೆ ಆರೋಗ್ಯ ಸಮಸ್ಯೆ ಉಂಟಾಗೋದು ಬಹುತೇಕ ಕನ್ಫರ್ಮ್. ಹಾಗಾಗಿನೇ ಬಹಳಷ್ಟು ಎಚ್ಚರಿಕೆಯಿಂದ ಇರಬೇಕು. ತುಪ್ಪ, ಕೋವಾ, ಐಸ್ ಕ್ರೀಮ್, ಪನ್ನೀರಲ್ಲೂ ಕೂಡ ಕಲಬೆರಕೆ ಆಗ್ತಾ ಇದೆ. ಪನ್ನೀರ್ನ ಇನ್ನೂರ ಮೂವತ್ತೊಂದು ಮಾದರಿಯಲ್ಲಿ ಎರಡು ಅಸುರಕ್ಷಿತ ಇದೆ. ಪನ್ನೀರ್ನ ಮೂವತ್ತು ಮಾದರಿ ಮಾತ್ರ ಸುರಕ್ಷಿತವಾಗಿದೆ. ತುಪ್ಪ ತಿನ್ನಲೇಬೇಡಿ, ಹುಷಾರ್. ತುಪ್ಪದ ನಲವತ್ತೊಂಬತ್ತು ಮಾದರಿ ಪರೀಕ್ಷೆ ಮಾಡಲಾಗಿದೆ. ಆರು ಮಾದರಿಯ ತುಪ್ಪ ಪರೀಕ್ಷಾ ವರದಿ ಪೂರ್ಣಗೊಂಡಿದೆ. ಆರು ಮಾದರಿಯ ತುಪ್ಪ ಅಸುರಕ್ಷಿತ ಅಂತ ವರದಿ ಬಂದಿರೋದು.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಕ್ಕೆ ಫುಡ್ ಎಕ್ಸ್ಪರ್ಟ್ ಡಾಕ್ಟರ್ ಪ್ರೇಮ ಅವರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಮೇಡಮ್ ನಮಸ್ಕಾರ.
ನಮಸ್ಕಾರ.
ಮೇಡಮ್, ಈ ನೀರು ಸುರಕ್ಷಿತ ಅಲ್ಲ, ಜೊತೆಗೆ ಪನ್ನೀರ್ ಸುರಕ್ಷಿತ ಅಲ್ಲ, ತುಪ್ಪ ಸುರಕ್ಷಿತ ಅಲ್ಲ ಅಂತ ಈಗಾಗಲೇ ದಿನೇಶ್ ಗುಂಡೂರಾವ್ ಅವರು ಆರೋಗ್ಯ ಸಚಿವರು ಒಂದು ಸುದ್ದಿಗೋಷ್ಠಿ ಮಾಡಿ ಮಾಹಿತಿಯನ್ನ ನೀಡಿದ್ದಾರೆ. ಮೇಡಮ್, ಏನ್ ಹೇಳ್ತೀರಿ?
ಹಲೋ, ನಾನು ಅವ್ರನ್ನ ಒಂದು ಪ್ರಶ್ನೆ ಕೇಳಬೇಕು ಅಂತ ಇದ್ದೀನಿ.
ಹ್ಮ್
ಮಾನ್ಯ ಗುಂಡೂರಾವ್ ಅವರು ಈ ತರ ಎಲ್ಲೆಲ್ಲಿ
ಎಸ್ ಮೇಡಮ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಎಸ್, ಗಮನಿಸ್ತಾ ಇದ್ದೀವಿ, ಒಂದು ಕಡೆ ನೀರು ಸೇಫ್ ಅಲ್ಲ, ತುಪ್ಪ ಪ್ರತಿನಿತ್ಯ ಇಷ್ಟಪಟ್ಟು ತಿನ್ನುವಂಥ ತುಪ್ಪ ಸೇಫ್ ಅಲ್ಲ, ಪನ್ನೀರ್ ಬಹಳಷ್ಟು ಜನ ಅದನ್ನ ತಿಂತಾರೆ, ಅದು ಸೇಫ್ ಅಲ್ಲ, ಗೋವಾ ಸೇಫ್ ಅಲ್ಲ. ಹಾಗಾದ್ರೆ ಏನ್ ಸೇಫ್? ಏನನ್ನ ತಿನ್ಬೇಕು ನಾವು? ಕಡೆದಿಯ ಕಾಡುವಂತ ಪ್ರಶ್ನೆ ಇದೆ, ಏನನ್ನ ತಿನ್ಬೇಕು? ಕುಡಿಯೋ ನೀರು ಕೂಡ ಅನ್ಸೇಫ್ ಅಂತ ಅಂದಾಗ ಈ ಏನ್ ಮಾಡ್ಬೇಕಾಗಾದ್ರೆ? ಯಾವ ನೀರನ್ನ ಕುಡಿಬೇಕು? ಬದುಕೋದೇ ಕಷ್ಟ ಆಗೋಗ್ಬಿಡ್ತು ಹಾಗಾದ್ರೆ. ಕುಡಿಯೋದು ತಿನ್ನೋದು ಎಲ್ಲ ಕಲ್ಮಶವಾಗಿ ಹೋಗ್ಬಿಟ್ಟಿದೆ, ಕಲುಷಿತವಾಗಿ ಹೋಗ್ಬಿಟ್ಟಿದೆ. ಸೊ ಹಿಂಗಾದಾಗ ಬಹಳ ಕಷ್ಟ ಆಗೋಗ್ಬಿಡುತ್ತೆ. ಜೊತೆಗೆ ಜನರಿಗೆ ದಿನೇಶ್ ಗುಂಡೂರಾವ್ ಅವರು ಹೇಳಿದ್ದಾರೆ ಈಗಾಗಲೇ, ನೀವು ತಿನ್ನೋ ಕೋವಾನು ಕೂಡ ಸೇಫ್ ಅಲ್ಲ. ಕೋವಾದ ಒಂಬತ್ತು ಮಾದರಿ ಪರೀಕ್ಷೆ ಪೂರ್ಣ ಆಗಿದೆ. ಕೋವಾದ ಆರು ಮಾದರಿ ಅಸುರಕ್ಷಿತ, ಕೋವಾದ ಮೂರು ಮಾದರಿ ಮಾತ್ರವೇ ಸೇಫ್. ಒಟ್ಟಾರೆಯಾಗಿ ಕೋವಾದ ನಲವತ್ಮೂರು ಮಾದರಿ ಟೆಸ್ಟ್ ಮಾಡಲಾಯಿತು. ನೀವು ತಿನ್ನೋ ಕೋವಾನು ಕೂಡ ಸೇಫ್ ಅಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ವರದಿಯಲ್ಲಿ ಬಂದಿದೆ. ಎಸ್, ಮತ್ತೊಮ್ಮೆ ಸಂಪರ್ಕಕ್ಕೆ ಸಿಕ್ಕಿದ್ದಾರೆ ಡಾಕ್ಟರ್ ಪ್ರೇಮ ಅವರು. ಮೇಡಮ್ ನಮಸ್ಕಾರ, ನೀವೇನೋ ಹೇಳ್ತಾ ಇದ್ರಿ, ಮುಂದುವರಿಸಬಹುದು.
ಹಾ, ಏನಿಲ್ಲ, ತುಂಬಾ ಒಂದು ಸಂತೋಷದ ವಿಷಯ ಏನಂತ ಹೇಳಿದ್ರೆ, ನಮ್ಮ ಮಂತ್ರಿವರ್ಯರು ಶ್ರಮ ತೆಗೆದುಕೊಂಡು ಯಾವ್ಯಾವ ಆಹಾರಗಳಲ್ಲಿ ವಿಷ ಇದೆ ಅಂತ ಅನ್ನೋದನ್ನ ಗುರುತಿಸಿ ಅದನ್ನ ಸಮಾಜಕ್ಕೆ ತಿಳಿಸ್ತಾ ಇದ್ದಾರೆ. ಅದು ನಿಜವಾಗ್ಲೂ ಸಂತೋಷದ ವಿಷಯ.
ಸೌಂಡ್ ಕೊಡ್ರಿ,
ಆದ್ರೆ ಇಲ್ಲಿ ಪ್ರಶ್ನೆ ಹೇಳೋದೇನಪ್ಪಾ ಅಂತ ಹೇಳಿದ್ರೆ, ಪ್ರತಿ ತಿಂಗಳು ಪ್ರತಿ ಸತಿನೂ ನಿರಂತರವಾಗಿ ಒಂದಲ್ಲ ಒಂದು ಆಹಾರ ಒಂದಲ್ಲ ಒಂದು ಆಹಾರದ ಬಗ್ಗೆ ಆ, ವಿಷ ಸೇರ್ಕೊಂಡಿದೆ ಅಂತ ಹೇಳ್ತಿ, ಅಂದ್ರೆ ಒಂದು ಕಲಬೆರಕೆ ಆಗ್ತಾ ಇದೆ ಅಂತ.
ಕೊಡಿ.
ಈಗ ಹಿಂದಿನ ಕಾಲದ ಕಲಬೆರಕೆ ಅಂದ್ರೆ ಬರೀ ಏನೋ ಅದು ಇದು ಸೇರ್ಕೊಳ್ತಿತ್ತು, ಈಗ ವಿಷವೇ ಸೇರ್ಕೋತಾ ಇದೆ. ಸೊ ಇದರ ಬಗ್ಗೆ ಏನು ಕ್ರಮವನ್ನ ಅವರು ತಗೊಂಡಿದ್ದಾರೆ? ಈ ಹಿಂದೆ ಅನೇಕ ಆಹಾರಗಳಿಗೆ ವಿಷ ಇದೆ ಅಂತ ಹೇಳಿದ್ರಲ್ವಾ? ಏ-
ಎಸ್, ಸಂಪರ್ಕ ಕಡಿತಗೊಂಡಿದೆ, ಮತ್ತೊಮ್ಮೆ ಸಂಪರ್ಕಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಗಮನಿಸ್ತಾ ಇದ್ದೀವಿ, ಮಿನರಲ್ ವಾಟರ್ ಒಂದು ಕಡೆ ಅದು ಕೂಡ ಕಲುಷಿತವಾಗಿ ಹೋಗಿದೆ, ಮತ್ತೊಂದು ಕಡೆ ಕೋವಾ ಅದು ಕೂಡ ಸೇಫ್ ಅಲ್ಲ ಅನ್ನೋ ನಿಟ್ಟಿನಲ್ಲಿ ವರದಿ ಬಂದಿದೆ. ತುಪ್ಪವೂ ಕೂಡ ಸೇಫ್ ಅಲ್ಲ. ಪ್ರತಿನಿತ್ಯ ಹೆಚ್ಚಾಗಿ ಬಳಸ್ತಾರೆ ಜನ ತುಪ್ಪವನ್ನ, ಆ ತುಪ್ಪವೂ ಕೂಡ ಸೇಫ್ ಅಲ್ಲ. ಕುಡಿಯೋ ನೀರಿಂದ ಏನೇನು ತಿಂತೀವೋ ಅದ್ಯಾವುದು ಕೂಡ ಸೇಫ್ ಅಲ್ಲ ಅನ್ನೋ ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ಏನೆಲ್ಲ ಟೆಸ್ಟ್ಗೆ ಒಳಪಡಿಸ್ತಾ ಇದ್ದಾರೋ ಅದೆಲ್ಲವೂ ಕೂಡ ಕಲುಷಿತ ಅನ್ನೋ ನಿಟ್ಟಿನಲ್ಲಿನೇ ವರದಿ ಬರ್ತಾ ಇರೋದು.